ತೆರಿಗೆಯ ಹಾಗಿರುವೆ. ಅಬ್ಬಾ! ಪಾಪ ಮಳೆಂಗ್ ಮಾಡ್ಲತ್ತ ನೋಡ್ರಿ ಅಣ್ಣ. ಅಲ್ಲಿ ಅದಲ್ಗ ಅರ್ಧ ಮುಳುಗಿ ಹೋಗ್ಯದ ನೋಡ್ರಿ ಅದು. ನೋಡ್ರಿ, ಮಳೆ ಬರ್ಲಾತದ, ವಡಪಾವ್ ತಂದಿನಿ. ಮಳೆ ದಬಾಶ್ ಬರ್ಲಾತದ ನೋಡ್ರಿ. ಇಲ್ಲ, 50,000 ರೂಪಾಯಿ ಸಿಗಲತ್ತಿ ನೋಡ್ರಿ. ನೋಡ್ರಿ, ಹಸು ಆದ್ರ ಮನ್ಸು ಜೀವ ತಾಳಕಲ್ಲ, ಏನಿದ್ದದ್ದು ತಿಂತಾರ ನೋಡ್ರಿ. ಇದಕ್ಕೆ ಇದೇ ಉದಾಹರಣೆ.
ಹಂಗಿಲ್ಲಪ್ಪ ಯಪ್ಪ.
ಇದು ನೋಡ್ರಿ, ಎಲ್ಲಷ್ಟು ತಿನ್ನಕ್ ಕುಂತಿತ್ತು ನೋಡ್ರಿ ಪಾಪ. ಇದು ಆ್ಯಕ್ಚುಲಿ ಅಂದ್ರೆ ತಿನ್ನಲ್ಲ ಇದು, ಅನ್ನ ಕಾಯಿಪಲ್ಯ ಏನೇನು ಇತ್ತಂದ್ರ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಈಗ ನೋಡ್ರಿ, ನಾವು ಹೋಗಿ ನಾವು ಎಲ್ಲಿಗೆ ಹೊಂಟಿವಿ ಅಂದ್ರ ಪೆಟ್ರೋಲ್ ಖಾಲಿ ಆಗ್ತದ. ಮುಂಜಾನೆ ನಡ್ಕಂತ ಹೋಗಿ ಚಾಸ್ಕೊಂಡ್ ಬರಕ, ಯಾಕಂದ್ರೆ ಪೆಟ್ರೋಲ್ ಇದ್ದಿದ್ದಿಲ್ಲ. ಪೆಟ್ರೋಲ್ ಸ್ವಲ್ಪ ಇತ್ತು, ಚೌಕತ್ಕೊಂಡು ಹೋಗ್ಬೇಕಿತ್ತು. ಅದಕ್ಕೆ ಇಲ್ಲಿ ಗುಡಿಗೆ ಹೋಗೋದಿರ್ತದ ಅಂದು ಹಂಗೆ ನಡ್ಕಂತ ಹೋಗಿನಿ. ಹೋಗೋ ಮುಂದಾಗ ಇಲ್ಲಿ ಪೆಟ್ರೋಲ್ ಪಂಪಿಗೆ ಹೋಗಿಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಅಲ್ಲಿ ತನಕ ಮುಟ್ಟಿದ್ರೆ ಚಲೋ ಅದು ಗಾಡಿ, ಯಾಕಂದ್ರೆ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋದು ಚಲೋ ಆಗ್ತದೆ. ಮುಂಜಾನೆ ಕಲಸ ಆದಂಗೆ ಮಾಡಿದ್ದು ಗಾಡಿ, ಈಗ ನೋಡಿದ್ರೆ ಚಲೋ ಹೊಂಟದ ನೋಡ್ರಿ. ನಾ ಅದ್ರ ಸಲಕ ನಡ್ಕೊಂತ ಹೋಗ್ಬಿಟ್ಟು, ನಡ್ಕೊಂತ ಹೋದ್ರೆ ಚಲೋನೇ ಇತ್ತು, ವಾಕಿಂಗ್ ಮಾಡ್ದಂಗೆ ಆಯ್ತು. ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು, ಖಾಲಿ ಐತ್ ನೋಡ್ರಿ. ನೋಡ್ರಿ, ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ಹೋಗ್ಬೇಕು. ಖಾಲಿ ಆಗಿಲ್ಲ, ಇಲ್ಲ ಖಾಲಿ ಐತಲ್ಲ ಬರೀ ಇಲ್ಲಿ ಕರೆಕ್ಟ್ ಇಲ್ಲಿ. ಇನ್ನೇ ಸಾಲಿಗೆ ಹೋಗಿಲ್ಲ ಅಲ್ಲಪ್ಪ ಇವತ್ತು? ಚುಟ್ಟಿ ಕೊಡ್ತಾರ ನೀಗ ಎಕ್ಸಾಮ್ ಮುಗಿಯನ ಚುಟ್ಟಿ ಕೊಡ್ತಾರ? ನೀ ನೋಡ್ರಿ, ಎಷ್ಟು ದಿನ ಚುಟ್ಟಿ ಕೊಡ್ತಾರ? ಬರೀ 2 ವಾರ. ಈಗ 2 ವಾರ ಕೊಡ್ತಾವ ಅಂತ ನೋಡ್ರಿ ಚುಟ್ಟಿ. ನಾವು ಓದ್ತಿದೀವಲ್ಲ ಸಾಲಿಗೆ, ಎಂಟನೇದು, ಒಂಬತ್ತು, 10ನೇ ಇದೀವಲ್ಲ, ನಮಗೆ 2-2 ತಿಂಗಳು ಕೊಡ್ತಿದ್ರು ನೋಡ್ರಿ ಚುಟ್ಟಿ. ಮಸ್ತ್. 2 ತಿಂಗಳ ನಾವು ಸಾಲಿನೇ ಮರಿತಿದೀವಿ ಅವಾಗ. ಸಾಲಿ ಯಾವಾಗ ಚಾಲು ಆಗ್ತದೆ ಅಂತ ಧ್ಯಾಸನೇ ಹೋಗ್ತಿತ್ತು. ಸಾಲಿಗೆ ಹೋಗ್ತೀವಿ ಅಂತ ಬಿ ಧ್ಯಾಸ ಹೋಗಿಲ್ಲ. ಮತ್ತೆ ಸಾಲಿ ಚಾಲು ಆಗ್ತದ ಒಂದು ವಾರ ಆದ, ಇನ್ನು 15, 10 ದಿನ ಆದ, 5 ದಿನ ಆದ ಅನ್ನಕ್ಕ ಅವಾಗ ಎಲ್ಲ ಹುಡುಗರು ಆದ್ಮ್ಯಾಗ ನಾವು ಓದ್ತಿದೀವಿ ಸಾಲಿಗೆ. ಫಸ್ಟ್ ಓದ್ತಿದಿಲ್ಲ. ಫಸ್ಟ್ ಎಲ್ಲರೂ ಬರಲಿ ಬರಲಿ, ಹೋಗಿ ಹೋಗಿ ವಾಪಸ್ ಬರ್ತಿದೀವಿ. ಬರೇ ಒಂದು ನಾಲ್ಕೈದು ಮಂದಿ ಬಂದಿರ್ತಿದ್ರು ಫಸ್ಟ್ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು ವಾರ ತನಕ. ಮತ್ತೆ ಹೋಗಿ ಮತ್ತೆ ಅಯ್ಯೋ ಒಬ್ರಿ ನಾವೇ ಕೊಡ್ಬೇಕಂದು ವಾಪಸ್ ಹೊರಗಡೆ ಬರ್ತೀವಿ. ತೆರಿಗೆಯ ಹಾಗಿರುವೆ. ಅಬ್ಬಾ! ನೀರು ಎಷ್ಟು ಗಾನ ಹೋಗಿ ನಾವು ಬೀಳ್ತೀವಿ ಇದ್ರಾಗ. ನಾ ಎಗರಿಸ್ತೀನಿ ಗಾಡಿ, ನಾ ಎಗರಿಸ್ತೀನಿ ಗಾಡಿ, ನಾ ಎಗರಿಸ್ತೀನಿ ಗಾಡಿ. ಇಲ್ಲ ನೋಡ್ರಿ, ಇಲ್ಲ ಇಲ್ಲ ನೋಡ್ರಿ.
ನೋಡ್ರಿ, ಕರೆಂಟ್ ಇದೆ ಅಲ್ಲ ನೋಡ್ರಿ ಅದು. ಯಾಕಂದ್ರ ಕಾಲು ರಕ್ತ ಇರಲ್ಲ.
अरे घूमे खातिर गाड़ी हीरो होंडा खोजेली, जब से चढ़ल बा जवानी मोछे खोजेली, जब से चढ़ल बा जवानी।
ನೀರು ನೋಡ್ರಿ ಇಲ್ಲಿಗ ಹೂವಾದ ಗುಡಿ ಮುಳುಗಿ ಹೋಗ್ಯದ ನೋಡ್ರಿ. ಯಾವ್ದು ಅದಾಗ ಅಲ್ಲಿ ಅದಲ್ಗ ಅರ್ಧ ಮುಳುಗಿ ಹೋಗ್ಯದ ನೋಡ್ರಿ ಅದು. ಇವಾಗ ಟ್ರಾಕ್ಟರ್ ಬರ್ಲತ್ತದ ಆ ಕಡೆಂತ ನೋಡ್ರಿ. ನೀರೇಸ್ಗ ಟ್ರಾಕ್ಟರ್ ಬರ್ಲತ್ತದ. ಟ್ರಾಕ್ಟರ್ ಬಂತು, ಟ್ರಾಕ್ಟರ್ ಬಂತು, ಟ್ರಾಕ್ಟರ್ ಬಂತು. ಅಯ್ಯ, ಹೆಂಗ್ ಮಾಡಕ್? ಅದು ಹಂಗೆ ಆಗ್ತದ. ಇಲ್ಲಿ ನೋಡ್ರಿ, ಬದ್ನಿಕಾಯಿ ಇದ್ದಾವ ಅಲ್ಲಿ ಯಾರು ಮುಸ್ಲಿಂ.
ಅಲ್ಲೇ.
ಅದ್ರ ಮ್ಯಾಗ ನಾಯಿ ಉತ್ಸವ ಇದೆ ನೋಡ್ರಿ ಪಾಪ. ಗೊತ್ತಾನ 1500, 2000 ರೂಪಾಯಿ ಅವು. ಒಂದು ವಿಡಿಯೋ ಎಡಿಟ್ ಮಾಡಿ ನೋಡ್ರಿ, ಬಿಟ್ರ ಬಿಡ್ತೀನಿ ಇವತ್ತು. ಟ್ರೆಂಡಿಂಗ್ ಇತ್ತು ಅಂತ ಅದು ಯಾವ್ದ ಪಂಜಾಬ್ ಇಲ್ಲ, ಯಾವ್ದ ಬೇರೆ ಲಂಬಾಡಿ ಸಾಂಗ್ ಏನ್ ಇತ್ತು ಅದು. ಅದು ಮಾಡಿದ್ವಿ ಅದು ಶಾನೆ ಐತಾರ. ಸರಿ ಸರಿ ಸರಿ. ನೋಡ್ರಿ, ಈಗ ಇನ್ನ ಮೈ ತಗೊಂಡಿಲ್ಲ, ಊಟ ಮಾಡ್ಲತ್ತೀನಿ. ಏನು ಮಾಡ್ಲತ್ತೀನಿ ನೋಡ್ರಿ, ಒಗ್ಗರಣೆ ನಮ್ಮ ಅಣ್ಣನ ಕೊಟ್ಟಾರ, ಒಗ್ಗರಣೆ ಶೇಂಗಾ ಖಾರ. ಕಳ್ಳ ನೋಡ್ರಿ, ಈಗ ಏನು ಟುಮುಕ್ ಟುಮುಕ್ ಇದು ಮಾಡ್ತಾನಂತ ನೋಡ್ರಿ ಕಳ್ಳ ಒಬ್ಬತ್ತ. ಡ್ಯಾನ್ಸ್ ಡ್ಯಾನ್ಸ್ ಕಲಿತೆ ನೋಡ್ರಿ ಇವತ್ತು ರಾತ್ರಿಗೆ. ಕಳ್ಳ ಇದು ಮಾಡಿ ನೀ, ಹಾಂ ಮಾಡಕ್ ಬರ್ತದಲ್ಲ, ಮಾಡೋಣ ಸುಮ್ಮನೆ ಹಿಂಗೆ ಟುಮುಕ್ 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 ಕಣ್ ಮಾಡ್ತಾನೆ ಈಗ. ಹಾಂ, ಹೋಗಿ ಮಾಡೋದು ಹಿಂಗೆ ಮಾಡುದು ಬರೋಣ ಸುಮ್ಮನೆ ಮಾಡಿ ಹೋಗು ಹೋಗು ಹಿಂಗೆ ಕೈ ಹಿಡಕ. ನೋಡ್ರಿ, ನಾ ಏನು ಹಚ್ಚಿಲತ್ತೀನಿ ಅಂದ್ರೆ ಕಂಡೀಷ್ನರ್ ಬಾ. ಫಸ್ಟ್ ಶಾಂಪು ಹಚ್ಚಿ ತಲೆ ತಕೋಬೇಕು. ಆದ್ರೆ ನಾ ಊಟ ಮಾಡ್ಲತ್ತೀನಿ, ನಾಳೆ ಮಾಡ್ತೀನಿ. ಫಸ್ಟ್ ಕಂಡೀಷ್ನರ್ ಹಚ್ಚಿಲತ್ತೀನಿ, ಹೆಂಗಿರ್ತದೆ ನೋಡ್ರಿ ಅದು.
ಛೀ ಛೀ ಛೀ.
ಸ್ವಲ್ಪ ನೀರು ಹಚ್ಕೋಬೇಕು, ಯಾಕಂದ್ರೆ ಸ್ಮೂತ್ ಇದಾಗ್ಬಿಡ್ತದೆ.
ಗಮ್ಮನಕತ್ತದ, ಇಲ್ಲಿ ಕಾಣಕತ್ತದ ಗಮ್ಮ. ಮನೆಗೆ ಬರ.
ಈ ಮೈ ತಕೊಂಡಾಗ ಹಚ್ಕೋಬೇಕು ಶಾಂಪು, ಅದು ಹಚ್ಕೊಂಡು ತೊಳ್ಕೊಂಡ್ಮ್ಯಾಗ. ನಾ ಈಗ ಹಚ್ಕೊಳತ್ತೀನಿ, ಯಾಕಂದ್ರೆ ಮೈ ತೊಕ್ಕೊಂಡಿಲ್ಲ ಈಗಿನ್ನ, ಅದ್ರ ಸಲುವಾಗಿ ಶಾಂಪು ಹಚ್ಚಿ ತೊಳ್ಕಲ್ಲ, ಅದಕ್ಕೆ ಇದು ಟ್ರೈ ಮಾಡ್ಲತ್ತೀನಿ. ಬರ.
ಹಲೋ.
ನೋಡ್ರಿ, ಈಗ 340, 50 ರೂಪಾಯಿಗೆ ಇಷ್ಟು ದೊಡ್ಡ ಬಾಟ್ಲಿ ಅಂದ್ರೆ ಯಾರು ನಂಬ್ತಾರೆ ಹೇಳ್ರಿ? ಎಷ್ಟು? 380 ml.
ಎಲ್ಲದ?
ಈಗ 386 ml ಅದು ರೂಪಾಯಿ. ಇದು 550 ರೂಪಾಯಿ ಇದು. ಅದು ಆಫರ್ ಇತ್ತು ಸಲಗ ಕಡಿಮೆ ಐತೆ ನಮ್ಗೆ.
ತೊಗೊಂಡು ರೆಡಿ ಆಗಂದ್ರಿ. ತೋ ಇಲ್ಲಿ ನೋಡ್ರಿ, ನಾನು ಈಗ ಮೈ ತೊಕ್ಕಂತೀನಿ. ಕೂದಲು ನೋಡ್ರಿ, ಈಗ ಸ್ವಲ್ಪ ಸ್ಮೂತ್ ಆಗ್ಯಾವ ನೋಡ್ರಿ ಇವತ್ತು. ಇಲ್ಲಿ ನೋಡ್ರಿ, ಕಾಣುತ್ತಿರ್ಬೇಕು ನಿಮಗೆ. ನೋಡ್ರಿ, ಈಗ ಪೂರ ಸ್ಮೂತ್ ಆಗಿ ಇಲ್ಲಿ ತಗ ಬರ್ತೀವಲ್ಲ ಆ ಕೂದಲುಗಳು, ಇಲ್ಲಿಗೆ ನಿಂದಿರ್ತೀವಿ ಉಂಗುರ ಉಂಗುರ ಆಗಿ. ಇವತ್ತು ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ಯದ. ದಿನ ಇನ್ನು ಸ್ವಲ್ಪ ಅಷ್ಟು ಶಾಂಪ್ ಹಚ್ಕೊಂಡು ಕಂಡೀಷ್ನರ್ ಹಚ್ಕೊಂಡ್ರೆ ಸ್ವಲ್ಪ ಇದಾಗ್ತೈತೆ. ಇಲ್ಲಿ ನಾಳೆಗೆ ಇದು ಮಾಡ್ಕೊಂತೀನಿ ಕರೆಕ್ಟ್. ಈಗ ಬರ್ರಿ, ರೆಡಿ ರೆಡಿ ಆಗಂಬ್ರಿ ಬಡ ಬಡ. ಯಾಕಂದ್ರೆ ಅವಾಗ ಒಗ್ಗರಣೆ ತಿಂದೀನಿ, ಊಟ ಅಂತ ಮಾಡಲ್ಲ ಈಗ. ಮತ್ತು ದುಕಾನಕ್ಕೆ ಹೋಗಂಬ್ರಿ. ಇವತ್ತೊಂದು ವೀಡಿಯೋ ಬಿಡ್ತೀನಿ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ. ಈಗ ಹೋಗ್ಬಂದಾಗ ಬಿಟ್ಕೊಂತ ಹೋಗ್ತೀನಿ, ನಡ್ಕೊಂತ ಹೋಗ್ಬೇಕಿತ್ತು, ಗಾಡಿ ಒಯ್ಬಾರ್ದು, ಯಾಕಂದ್ರೆ ಪೆಟ್ರೋಲ್ ಸುಮ್ಮನೆ ವೇಸ್ಟ್ ಆಗ್ತದೆ. ಹಾಂ, ಇಲ್ಲಿ ನೋಡ್ರಿ ಒಂದು ಜಾದುಗ. ಇಲ್ಲಿ ನೋಡ್ರಿ, ನನಗೆ ಗೊತ್ತಾಗಲ್ಲ ಅಂತ ಇಲ್ಲಿ ಅಡ್ಕೆ ನಾನು ಕಳ ಸಾಲಿಗೆ ಹೋಗಲ್ಲ ಅಲ್ಲೇ. ಯಾಕ? ಇದು ನೋಡ್ರಿ, ಸುಮ್ಮನೆ ಸಾಲಿಗೆ ಹೋಗಲ್ಲ ನೋಡಿ. ಯಾಕೆ ಹೋಗಲ್ಲ? ಹಾಂ ಹಾಂ, ಸುಮ್ಮನೆ ಅಂದತ್ತ ನೋಡ್ರಿ.
ಆರಾಮಿಲ್ಲ.
ಆರಾಮದ ಎಲ್ಲ ಅದ ಅಂದ್ರೆ ಬಿ ಹೋಗಲ್ಲ. ಮೊದ್ಲು ಓದ್ತಿದ್ದೆ, ಯಾಕೆ ಈಗ ಹೋಗಲ್ಲ? 2-3 ದಿನ ಆಯ್ತು ಹೋಗೋನೇ ಹೋಗಲ್ಲ. ಪವಿ ಅವ್ರು ಹೋಗಲ್ಲ ಅನ್ಸಲಿ? ಮತ್ತು ನೀನು ಯಾಕೆ ಹೋಗಲ್ಲ?
ಆರಾಮ್ ಮನೆಗಿದ್ದು ಚಾ ಕುಡ್ಕೊಂಡ್ ಕುಂದ್ರತೀನಿ.
ನೀ ದೊಡ್ಡತ್ತಾದ್ಮ್ಯಾಗ ಏನು ಮಾಡ್ತಿ? ಹ್ಞೂ, ನೋಡ್ರಿ, ಕತ್ತಿ ಕಾಯ್ತೀರಂತ ನೋಡ್ರಿ ಆಯ್ತಾ ದೊಡ್ಡತ್ತಾದ್ಮ್ಯಾಗ. ಇಲ್ಲ ನೋಡ್ರಿ, ಕೂದ್ಲಾಗ ಕಂಡೀಷ್ನರ್ ಹಚ್ಚಿ ಒಂದ್ಸಲ ಎಷ್ಟು ಸ್ಮೂತ್ ಆಗಿ ನೀವು ನೋಡ್ರಿ. ನೋಡ್ರಿ, ಅದಿಲ್ಲ ಅವಾಗ ಕೈ ಓದ್ತದಲ್ಲ, ಹಿಂಗೆ ಓದ್ತಿದಲ್ಲ, ಹಿಂಗೆ ಹಿಡ್ಕೊಂತಿತ್ತು ಗಟ್ಟಿನ ಗೊತ್ತದ ಹಿಂಗೆ. ಇಲ್ಲಿ ನೋಡ್ರಿ, ರೆಡಿ ಅದೇ, ದುಕಾನಕ್ಕೆ ಹೋಗ್ಲತ್ತೀನಿ. ಬಾಯ್ ಲಕ್ಷ್ಮಿ. ಹ್ಞೂ, ಬಾಯ್ ಅಂದ್ರೆ ಬರ್ತಾರೆ. Thank you ಕೊಡು, thank you ಕೊಡು, thank you, thank you, thank you. ಕೈ ಕೊಡು, ಕೈ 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 ಕೈ. ಹಾಂ, ಶಬ್ಬಾಷ್ ನಮ್ಮ ಗಂಡ. ಟಾಟಾ. ಬರ್ತೇನಪ್ಪ. ಪವಿ ಬರ್ಲತ್ತ ಹೇಳ್ರಿ. ಹಾಂ, ಹೋಯ್, ಹೊಸ ಬುಟ್ ಕೊಟ್ಟಾರ. ಇಲ್ಲಿ ನೋಡ್ರಿ, ಈಗ ಈಕಿಗೆ ಹೊಸ ಬುಟ್ ಕೊಟ್ಟಾರ. ಸಾಲೆ ಕೊಟ್ಟಾರ, ಕೊಡ್ತೇನೆ. ಫ್ರೀದಾಗ ಈಕಿಗೆ ನೋಡ್ರಿ, ಫ್ರೀದಾಗ ಕೊಟ್ಟಾರ ಅಂತ ನೋಡ್ರಿ ಸಾಲಿ ಬೂಟು.
ಬೂಟ್ ಹಾಕಿ ಬರ್ಬೇಕು, ಶಾಲೆಗೆ ಕೊಡ್ತಾರೆ.
ಹ್ಞೂ, ಮೊದಲು
ಕೊಡ್ತಾರೆ.
ಮೊದಲು ಬೂಟ್ ಅರ್ದಿದ್ವನ ಮೊದಲು ಮೊದಲು?
ಕೊಡ್ತಾರೆ. ಮೊದಲು.
ಹ್ಞೂ, ಮತ್ತೆ ಮತ್ತೆ ಇವು ತೊಯ್ದದಕ್ಕೆ ಹೊಸ ಬುಟ್ ಕೊಟ್ಟಾರನ? ತೊಯ್ದ್ರೆ ಹೊಸ ಬುಟ್ ಕೊಡ್ತಾರನ?
ವರ್ಷಕ್ಕೊಮ್ಮೆ ಕೊಡ್ತಾರೆ ನಮಗೆ.
ವರ್ಷಕ್ಕೊಮ್ಮೆ ಕೊಡ್ತಾರ. ಬವ್ವಿಗೆ?
ಕೊಡ್ತಾರೆ.
ನೀ ಎಷ್ಟನೇದು ಈಗ?
ಐದನೇ.
ಐದನೇದು. ಈಕೆ ನೋಡ್ರಿ ಐದನೇದಾಳ, ಭವಿ ಎಂಟನೇದಾಳ. ಇನ್ನೊಬ್ಬ ಕೇಳಲ್ಲ ಭವಿ. ಕಳ ಎಷ್ಟನೇದ ಅನ್ಪವಿ?
ಎರಡು.
ಹ್ಞೂ, ಎರಡನೇದು. ಮತ್ತೆ ಆ ಕಳ ಯಾಕೆ ಬರಲ್ಲ ಸಲಿ?
ವರ್ಷ ಮೂರನೇದಿರ್ಬೇಕಿತ್ತು.
ಹ್ಞೂ.
ಅತ್ತಗ ಓದಕ್ ಬರಲ್ಲ.
ಮತ್ತೆ ಎರಡನೇ ಕೇಶ.
ಮತ್ತೆ ಎರಡನೇದಕ್ಕೆ ಮತ್ತೆ ಈಗ ಬರೋಲ್ಲ ಸಾಲಿಗೆ.
ಆರಾಮಿಲ್ಲ ಅಂತ ಬರಲ್ಲ.
ಸುಮ್ಮನೆ ಅನ್ನಕೊಂತಾನ, ಆರಾಮದ ಇಲ್ಲ ಅದು. ಇಲ್ಲಿ ನೋಡ್ರಿ, ಈಗ ಕಳ್ಳ ಅನ್ನಲ್ಲ, ಸುಮ್ಮನೆ ಅನ್ನಕೊಂತ ನೋಡ್ರಿ, ಸಾಲಿಗೆ ಬರೋಲ್ಲ, ಎದಕ್ಕೆ ಬರೋಲ್ಲ, ಆರಾಮದ ಎಲ್ಲ ಅದ ಅಂದ್ರೆ ಬಿ ಸಾಲಿ ಬಿಟ್ಟನ. ಏನು ಹೇಳ್ತಾನ? ಮುಂಜೆ ದೊಡ್ಡದಾದ್ಮ್ಯಾಗ ಏನು ಮಾಡ್ತಾನಂತ? ಕತ್ತಿ ಕೈತಾನಂತ ಕಳ್ಳ ಹೇಳ್ತಾನ. ಅವನಿಗೆ ಈಗಲಿಂತೆ ಓದ್ರು ಓದನ್ಬೇಕು ಹೋಗಿ ನೀನು. ಬರ್ರಿ, ನೀ ಎಲ್ಲಿಗೆ ಹೋಗ್ ಹಂಗೆ ಹೋಗಂತ ಬಾ.
ಹಂಗ.
ಹಿಂಗೆ.
ಹಂಗೆಲ್ಲಪ್ಪ ಯಪ್ಪ ಲಟ ಆಗ್ತಾರೆ.
ಇಕ್ಕಿ ನೋಡ್ರಿ.
ಹಂಗೆಲ್ಲಪ್ಪ ಯಪ್ಪ ಲಟ ಆಗ್ತಾರೆ.
ಇಕ್ಕಿ ನೋಡ್ರಿ, ನಿನ್ನೆ ಹೋಗಿಲ್ಲ ಆಕಿ, ಮಳೆ ಬರಸಲ್ಲ ಇವತ್ತು ಹೋಗ್ಲತ್ತ. ನೋಡ್ರಿ, ಇಲ್ಲಿ ಬಂದಿನ ಬಂಗಾರ ದುಕಾನಕ್ಕೂ. ಕ್ಯಾ ನಾಕ ಕ್ಯಾ ನಾಕ. ಚಲೋ ಚಲ್ತೆ. ನೋಡ್ರಿ, ದುಕಾನಕ್ಕೆ ಬಂದೆ, ಇನ್ನ ನಮ್ಮ ಮಾಲಕ್ ಬಂದಿಲ್ಲ. ಬಾಜು ದುಕಾನ, ಈ ಮಾಲಕ್ ಬಂದನ. ಬರ್ರಿ, ಬಡ ಬಡ ದುಕಾನ್ ಕರೆ ಬರ್ರಿ. ನಾ ನಮಸ್ಕಾರ. ನೋಡ್ರಿ, ನನಗೆ ದೇವ್ರ ಅಂತ ನೋಡ್ರಿ, ಭಾಳ ರೆಸ್ಪೆಕ್ಟ್ ಕೊಡ್ತಾನೆ, ನನಗೆ ದೇವ್ರ ಥರ ಟ್ರೀಟ್ ಮಾಡ್ತಾನ. ಬರ್ರಿ, ದುಕಾನ್ ಕರೆ ಬರ್ರಿ. ಅಣ್ಣ, ಕೀಲಿ ಚಾರ್ಜ್ ಇರು. ನೋಡ್ರಿ, ಬಂದೀನಿ, ಇನ್ನ ನಮ್ಮ ಮಾಲಕ್ ಬಂದಿಲ್ಲ. ಬರಷ್ಟಿಗೆ ಎಲ್ಲ ಸಾಫ್ ಮಾಡ್ಬೇಕು ಬಡ ಬಡ. ಬರೀ ಸಾಫ್ ಮಾಡಂಬ್ರಿ ಬಡ ಬಡ. ಮತ್ತೆ ಹಿಂದಗಡೆಗೆ ಚಾಲು ಮಾಡ್ತೀನಿ ಸಾಫ್ ಮಾಡಿದ್ಮ್ಯಾಗ. ನೋಡಂಬ್ರಿ ಇವತ್ತು ಏನಾಗ್ತದ. ಲೇಟಾಗಿ ಬರ್ಲತ್ತಲ್ಲ ಅಂದೆ. ಹಾಂ, ಲೇಟಾಗಿ ಬರ್ಲತ್ತಲ್ಲ ಅಂದೆ.
ಹೌದು, ಗಿರಾಕಿಲ್ಲಲ್ಲ, ಅದಕ್ಕೆ ಒತ್ತಾಯಿ ಬರ್ಲಕ್ಕ. ಗಿರಾಕಿ ಇದ್ರ ಬಡ ಅನ ಬರ್ಲಕ್ಕ.
ಹಾಂ.
ಈ ಅದಕ್ಕೆ ಬಡ ಅನ ಅದರಾಗ ಒತ್ತಾಯಿ ಬರ. ನಾನ್ ಬಂದ ನೀವಿರಲ್ಲ, ನೀವು ಇದ್ದ ನಾನಿರಲ್ಲ.
ಹೌದು.
ಕರೆಕ್ಟ್ ಅಲ್ಲ ಟೈಮ್. ಅದಕ್ಕಾಗಿ ಒತ್ತಾಯಿ ಬರಕತ್ತಿ. ಏನ್ ಮಾಡ, ಯಾವ ಬತ್ತ ಬಿಟ್ಟು ಕುಡ್ದಿ. ನಾನೇನ್ ಪಾಪ ಮಾಡೀನಿ?
ಆಯ್ತು, ಕುಡಿಯಾಕಿತ್ತು ಮತ್ತೆ.
ಕುಡಿಯಕ್ಕ ಅಂದೇನು?
ಅಯ್ಯ, ನೀ ಅಲ್ಲಿದ್ದೀಗ ಅಷ್ಟು ದೂರ ನಿಂತಿದ್ದೆ ಅಲ್ಲಿಗ.
ಎಲ್ಲಿ? ಅಬಾಬಾಬ, ಏಡ್ ದೂರಪ್ಪ? ಗಾದಿ ಚೌಕ ಆಚೆ ಕರ್ಕೈತೆ.
ಅಲ್ಲಿ.
ಹಾ.
ನೀ ಮುಂಜಾನೆ ಮುಂಜಾನೆ ಕುಡಿತಿದೀಯಲ್ಲ ಅಂತ ನಾನು ಕೇಳಿದೆ.
ಇಲ್ಲ 50,000 ರೂಪಾಯಿ ಇಸ್ಕೊಲತ್ತೀನಿ ನೋಡ್ರಿ. ಯಾಕಂದ್ರೆ ಬಂಗಾರ ಮಾರ್ಲತ್ತಾರ ಬೇರೆ ಯಾರು ಫೋನ್ ಗಿರಾಕಿ, ಅವ್ರಿಗೆ ಕೊಡಕ್ಕಿಲ್ಲ ನಮ್ಮ ಮಾಲಕ್ ಬಿಲ್ ರೊಕ್ಕ. ಅದಕ್ಕೆ ಈ ದುಕಾನ್ ಫೋನ್ ಐತಿ ನಾನು ಇದು ಇಸ್ಕೊಲಕ್ ಬಂದೀನಿ. ಇಸ್ಕೊಂಡ್ ಮತ್ತೆ ಸಂಜೆಗೆ ಕೊಡ್ಬೇಕು ಇವ್ರಿಗೆ ರೊಕ್ಕ ವಾಪಸ್ 50,000. ಕೊಡ್ಲಾತ ನೋಡ್ರಿ ಇದು. ಇದು ನೋಡ್ರಿ, ಇದಕ್ಕೆ ಮುಂದಲ್ದು ಮುರಿದದ ಕೊಂಡಿ ಆಚೆ ಬರಕ್ ಹೊಂಟಿವಿ ನೋಡ್ರಿ. ಯಾರ ಬಲ್ಲಿ ಅಂದ್ರ ಕಾರಿಗರ್ ಇದು ರಿಪೇರಿ ಮಾಡ್ತಾರಲ್ಲ ಬಂಗಾರ, ಅವ್ರ ಬಲ್ಲಿ ಹೊಂಟಿವಿ ನೋಡ್ರಿ. ಒಬ್ಬರಿಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಇದು ಪೆಂಡೆಡ್ ಅದು, ಇದು ಓಮ್ ಪೆಂಡೆಡ್ ಬಂಗಾರದ್ದು. ಬರ್ರಿ ಬನ್ನಿ ತೋರಿಸ್ತೀನಿ. ಬೈ ಕೊಂಡಿದ್ದಾರೆ. ಕೈಸಾ ಪೂಚ್ನ ನೋಡ್ರಿ, ಕೊಟ್ಟು ಬಂದೆ. ಈಗ ಅಲ್ಲೇ ನೋಡ್ರಿ ಕಾರಿಗರ್ ಕೆಲಸ ಮಾಡೋದು ಎಲ್ಲರೂ. ಬಂಗಾರ ಅದು ಏನು ಒಳ ನೆಕ್ಲೆಸ್ ಅದು ಎಲ್ಲ ತಯಾರು ಮಾಡ್ತಾರೆ ನೋಡ್ರಿ ಇವ್ರೆ. ಈಗ ತೋರಿಸಿದ್ನಲ್ಲ ವಿಡಿಯೋದಾಗ. ಬರ್ರಿ ಹೋಗಂಬ್ರಿ. ನೋಡ್ರಿ ಏನಂತ ತಗೊಳಕ್ ಬಂದಿನ ದುಕಾನ್ದಾಗ. 1 ರೂಪಾಯಿ, 3 ರೂಪಾಯಿ. ಏನು ತಗೊಲ್ಲಿ? ಹುಚ್ಚ. ನೋಡ್ರಿ, ತೊಂದಿನ 5 ರೂಪಾಯಿ ಇದೆ ತಿನ್ನಕ್ಕೆ. 5 ರೂಪಾಯಿ ಇದು. ಬರ್ರಿ ದುಕಾನ್ಗೆ ಹೋಗಂಬ್ರಿ. ಏನಿರ್ತ ಕಪ್? ಹಾಂ, ಮತ್ತೆ
ಬಂಗಾರ ಬಿದ್ರೆ ಎಲ್ಲ
1:30 ಆಗಿದೆ ಇನ್ನು.
ನಮ್ಗೆ ಹೇಳಕ್ ಬರಲ್ಲ ಆಡಂಬಿ.
ನೋಡ್ರಿ ಈಗ ಮಳೆ ಜಗ್ಗಿ ಬರ್ಲತ್ತದ. ಇವತ್ತೇನು ಇಷ್ಟು ದಿನ ಬಿಟ್ಟದ ಮಸ್ತ್ ಆಗೈತೆ ಇದು. ಅದ್ರಲ್ಲಾಗೆ ಮಳಿ.
ಎಷ್ಟ್ ದಿನ ಆದ್ರೆ ಮಳೆ?
ಇನ್ನು ಇರ್ತದೆ ಒಂದು 2-3 ತಿಂಗಳು.
2-3 ದಿನ.
ಇಲ್ಲಿ ನೋಡ್ರಿ, ಊಟಕ್ಕೆ ಹೊಂಟೆ ಈಗ ಮನೆಗೆ. ಬರ್ರಿ ಊಟ ಮಾಡಕ್ರಿ. ಈಗ ಹೊಂಟ್ರಿ ನೋಡ್ರಿ, ಈಗ ಪೂರ ಮಳೆ ಬಂದ್ ಕೇಸಿಂದ. ಇಷ್ಟೊತ್ತಾಗ ಬಂದಿತ್ತು ಮಳೆ, ಈಗ ನೋಡ್ರಿ ಬಿಸಿಲು ಬಿತ್ತು ಮತ್ತೆ. ಇವತ್ತು ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ, ಈ ಕಡೆ ಈ ಕಡೆ ಆಗ್ಲತ್ತ ಮಳೆ. ಈಗ ಕೀಲ ಕೇಳ ನಮ್ಮ ಕೆಲ್ಸಕ್ಕೆ ಹೋಗ್ಯಾಳೇನೋ ಅನ್ಸ್ಲತ್ತ ನಮ್ಮ. ಹೌದು. ಇವತ್ತು ನೋಡ್ರಿ ಊಟದಾಗ ನನ್ನ ಫೇವ್ರೇಟ್ ಆದ್ ನೋಡ್ರಿ. ಯಾವತ್ತು ಉಂಡೆ ಇಲ್ಲ, ಯಾವತ್ತು ಉಂಡಿಲ್ಲ ಅಂದ್ರೆ ಯಾವಾಗ ಒಂದ್ಸಲ ವರ್ಷಕ್ಕೆ ಒಂದ್ಸಲ ಉಣ್ತೀನಿ. ಇದು ಏನದ ನೋಡ್ರಿ ಈಗ. 1 2 3 ಟನ್ ಟಡನ್. ಇದು ಏನಂತೀವಿ, ಬದ್ನಿಕಾಯಿ, ಎಣ್ಣೆ ಬದ್ನಿಕಾಯಿ ನೋಡ್ರಿ. ಇದು ನನ್ನ ಫೇವ್ರೇಟ್ ಇದು. ಇದು ಚಂದ ಮಾಡಿದ್ರೆ ಅದಲ್ಲ ಇಷ್ಟು ಚಲೋ ಅನ್ನಿಸ್ತದ. ಇದು ರಾತ್ರಿ ಅಂತ ತತ್ತಿ ಪಲ್ಯ, ಇದು ಅನ್ನ. ಬರೀ ಊಟ ಮಾಡಂಬ್ರಿ. ವಾವ್, ನೋಡ್ರಿ, ನಾವು ಊಟ ಮಾಡಿದ್ವಿ, ಈಗ ಅದಕ್ಕೆ ಕಲಿಸಿಡಕ್ಕೆ ಕುಂತೀನಿ ನೋಡ್ರಿ. ಈಗ ಲಕ್ಷ್ಮಿ ನೋಡ್ರಿ, ಈಗ ತಿನ್ನು ಸ್ವಲ್ಪ ಯಾವ್ದ ಅಡ್ಜಸ್ಟ್ ಮಾಡ್ಕೆ ನೋಡ್ರಿ, ಅದು ತಿಂತ ನೋಡ್ರಿ. ಈಗ ಪಾಪ ಹಸುವಾಗ್ಯದ. ಓ ಪಾಪ ಹೇಳಲ್ಲ, ಬಾಯ್ಲಿಂತ ಹೇಳಲ್ಲ ಅಂದ್ರೆ ಹಸುವಾಗ್ಯದಂತ ಈ ಥರ ಗೊತ್ತು ಮಾಡ್ಕೋಬೇಕು. ಪಾಪ ಪ್ರಾಣಿಗಳಿಗೆ ಹಸುವಾಗಿರ್ತದ ಅವಕ್ಕೂ ಭೀ. ನಮಗೆ ಹಸು ಆಗ್ತದೆ ಮನುಷ್ಯರಿಗೆ, ಇಷ್ಟು ದೊಡ್ಡ ದೇಹಕ್ಕೆ ಅನ್ನೋದು. ನೋಡ್ರಿ ಹುಳದ ಏನು ಹೋಯ್ತು ಹೋಯ್ತು, ಹ್ಞೂ ಹೋಯ್ತು ಅದು. ಅದಕ್ಕೆ ನೋಡ್ಲತ್ತ ನೋಡ್ರಿ ಹುಳ ಅದಾನಂತ ಎಲ್ಲಷ್ಟು ತಿನ್ನೋ ಕುಂತಿತ್ತು ನೋಡ್ರಿ ಪಾಪ. ಇದು ಆ್ಯಕ್ಚುಲಿ ಅಂದ್ರೆ ತಿನ್ನಲ್ಲ ಇದು ಅನ್ನ ಕಾಯಿಪಲ್ಯ ಏನೇನು ಇತ್ತಂದ್ರೆ. ಸೊ ಮುಸಿ ಬಿ ನೋಡಲ್ಲ ಅದಕ್ಕೆ. ಈಗ ಎಲ್ಲಷ್ಟು ತಿನ್ನೋ ಕುಂತದ ನೋಡ್ರಿ, ಯಾಕಂದ್ರೆ ಹಸುವಾಗ್ಯದ ಈಗ ಪಾಪ. ಇಂಥದ್ದು ಉಣನೇಕಿಲ್ಲ ಅದು. ಅದಕ್ಕೆ ಬೇಕು ಬರೀ ಒಣಗಿ ಬೇಕು ಮತ್ತು ರೊಟ್ಟಿ ಬೇಕು ಗರಂ ಗರಂ. ಅವು ಬಿ ಕಡಕಿರ್ಬಾರ್ದು, ಮೆತ್ತನ ರೊಟ್ಟಿ ಒಣಗಿದ್ರೆ ಅಷ್ಟೇ ತಿಂತದ ಅದು. ಈಗ ಅನ್ನ ತಿನ್ನೋಕಂತ ಅನ್ನ ಕಾಯಿಪಲ್ಯ ಯಾಕಂದ್ರೆ ನೋಡ್ರಿ, ಹಸು ಆದ್ರ ಮನಸ್ಸು ಜೀವ ತಾಳಕಲ್ಲ, ಏನಿದ್ದದ್ದು ತಿಂತಾರೆ ನೋಡ್ರಿ. ಇದಕ್ಕೆ ಇದೇ ಉದಾಹರಣೆ, ಇದೇ ಬೆಸ್ಟ್ ಉದಾಹರಣೆ ನೋಡ್ರಿ. ಇದಕ್ಕಿಂತ ಚಲೋ ಮತ್ತೆ ಉದಾಹರಣೆ ಸಿಗಲ್ಲ ಇದು. ಉಣ್ಲಾರ್ದವ್ರು ಭೀ, ಊಟ ಮಾಡ್ಲಾರ್ದವ್ರು ಭೀ, ಏನು ಬೇಡ ಅಂದವ್ರು ಭೀ, ಇದು ಉಣ್ಣಕ್ಕಿಲ್ಲ ಅಂದವ್ರು ಭೀ ತಿನ್ಬೇಕಾಗ್ತದೆ ನೋಡ್ರಿ ಹಸುವಾಗಿತ್ತಂದ್ರೆ. ಅದಕ್ಕೆ ಇಟ್ಟು ನನ್ಗೆ ಗೊತ್ತಾಗ್ತದೆ ಅದಕ್ಕೆ ಹಸುವಾಗಿದ್ದ ಹಸು ಆಗ್ಲಕ್ಕ. ನೋಡ್ರಿ ಈಗ ತಿಂತ ನಿಂತೈತೆ ನೋಡ್ರಿ. ಸ್ವಲ್ಪ ಹಾಕ್ತೀನಿ ಅನ್ನೋದಕ್ಕೆ, ಯಾಕಂದ್ರೆ ರಾತ್ರಿ ತಕ ಇರ್ಬೇಕಲ್ಲ, ರಾತ್ರಿ ತಕ ನಮ್ಮ ಅವ್ವ ಬರೋ ತಕ ಇರ್ಬೇಕದು. ಸರಿ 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 ಸರಿ. ಕಳ್ಳ ಯಾಕೆ ಕಾಣವಲ್ಲ? ಸಾಲಿಗೆ ಹೋದ್ನೇನು ಲೇಟಾಗಿ. 100 ಇಸ್ಕಲಕ್ ಬಂದಿದೆ, ಮುಂಜಾನೆ ಕೊಟ್ಟಿದ್ನಲ್ಲ ಮಾಡ್ಸೋದು. ಕೊಂಡಿ ಕೊಂಡಿ ಬಂದದ. ಈಗ ಏನು ಮಾಡೋದಕ್ಕೆ ಬಂದ್ ಮಾಡ್ಯಾನ. ಇವತ್ತು ಶುಕ್ರವಾರ ಅದ್ ನಮಾಜಿಗೆ ಹೋಗಿರ್ತೀನಿ. ಹೌದೌದು, ಮುಸ್ಲಿಮಾರಲ್ಲಿ ಇವರು ನಮಾಜಿಗೆ ಹೋಗ್ತಾರೆ ಶುಕ್ರವಾರ ಶುಕ್ರವಾರ. ಇಷ್ಟೊತ್ನ್ಯಾಗ ಒಂದ್ 2 ತಾಸು ಬಿಟ್ಟು ಬರ್ತಾರೆ ನಮಾಜ್ ಗಿಮಾಜ್ ಮಾಡಿ ಊಟಕ್ಕೆ ಹೋಗಿ. ಅದಕ್ಕೆ ಬಂದ್ ಮಾಡ್ಯಾರ. ಮಾಲಕ ಫೋನ್ ಹಚ್ಚಿ ಹೇಳ್ಬೇಕು ಈಗ. ನೋಡ್ರಿ, ಇದಕ್ಕೊಂದು ನಮ್ಮ ಮಾಲಕ ಊಟಕ್ಕೆ ಹೋಗಿದ್ದ ಬಂದನ. ಬಗಲನ್ ದುಕಾನ್ದಾಗ ಈಗ ಇನ್ನ ಈ ಕಡೆ ಬರೋವಲ್ಲ. ವಿಡಿಯೋ ಅಪ್ಲೋಡ್, ಬ್ಲಾಗ್ ಅಪ್ಲೋಡ್ ಮಾಡ್ಲತ್ತೀನಿ ನೋಡ್ರಿ ಈಗ. ನಿನ್ನೆದು ಬ್ಲಾಗ್ ಇವತ್ತು ಲೇಟ್ ಆಯ್ತು ಎಡಿಟ್ ಮಾಡಕ್ಕೆ, ಈಗ ಅಪ್ಲೋಡ್ ಮಾಡಕ್ಕಂತೀನಿ. ಈಗ ಮಳೆ ಬರಂಗ ಆಗ್ಯದ ನೋಡ್ರಿ ಮೌಸಮ್. ನೋಡ್ರಿ ಮಳೆ ಈಗ ಈಗಿಂದ ಈಗ ಎಷ್ಟು ಬರ್ಲತ್ತೈತಿ. ಈಗ ಜಸ್ಟ್ ಬಂತ್ ನೋಡ್ರಿ. ಎಲ್ಲಿ ನೋಡ್ರಿ ಗಾಡಿ, ಗಾಡಿ ಬಿಸಾಕ್ಲತ್ತನತ್ತ ಮಳಿ ಮಡನ್ ಒಳಗೆ ಹೋಗ್ಬೇಕಲ್ಲ. ನೋಡ್ರಿ ಎಲ್ಲಾನೇ ತೊಯ್ದಿಲ್ಲ ಇನ್ನಾಗ. ಇವತ್ತು ರಾತ್ರಿ ಫುಲ್ಲು ಬರ್ತದ.
ಏನ್ ನೋಡ್ರಿ, ಸುಮ್ಮನೆ ಕುಂತ ಟೈಮ್ ಪಾಸ್ ಮಾಡ್ಲತ್ತಾರ ಇಲ್ಲಿ.
क्या मिलता है रमेश इधर खाने को?
ಹಾ. ವಡಾಪಾವ್ ಮಿಲ್ತಾನ ಯಾ?
मिलेगा।
ವಡಾಪಾವ್.
मिलेगा।
ಹಾ. ಇಲ್ಲಿ ನೋಡ್ರಿ, ಮಳೆಗೆ ವಡಾಪಾವ್ ತರ ಕಳಿಸ್ಯಾರ ಇಲ್ಲಿ. ಬರೀ ವಡಾಪಾವ್ ತೊಗೊಂಬರಂಬ್ರಿ, ನನಗೆ ಬಿ ತಿನ್ನಕ್ ಆಗ್ತದೆ ಹೆಂಗನ. ಮಳಿ ಬರ್ಲತ್ತದ. ಇಲ್ಲ ನೋಡ್ರಿ, ವಡಾಪಾವ್ 10 ರೂಪಾಯಿಗೆ ಒಂದು. ಎಂಟು ಕೊಡೋಣ, ಗರಂ ಮಾಡಿ ಗರಂ.
ಏನ್ ಟೆನ್ಷನ್ ತಗೋಬೇಡ.
ನೋಡ್ರಿ, ವಡಾಪಾವ್ ಮಾಡ್ಲತ್ತನ.
ಸ್ವಲ್ಪ ನಮ್ಮ ಶಂಕರಣ್ಣ ಚಾ ಕುಡಿಸಿ ಬರ್ತು.
ವಡಾಪಾವ್ ನೋಡ್ರಿ, ಗರಂ ಗರಂ ಮಾಡಿ ಕೊಡ್ತಾನೆ 10 ರೂಪಾಯಿಗೆ. ಈಗ ಟೇಸ್ಟ್ ತೋರಿಸ್ತೀನಿ ಹೆಂಗಿರ್ತೈತಿ ತಿಂದು. ನೋಡ್ರಿ, ವಡಾಪಾವ್ ಮಾಡ್ಲತ್ತ ನಮಗೀಗ ಎಂಟು ಅಂತ. ನಾವ್ ಇರೋದು ಆರು ಮಂದಿ ಇವಿ. 80 ರೂಪಾಯಿ ಕೊಟ್ಟಾನ, ಎಂಟು ಎಂಟು ವಡಾಪಾವ್ ಮಾಡಂತ. ಇಲ್ಲಿ ರೆಡಿ ಆಗ್ಲತ್ತ. ಪಾಪ ಮಳೆಯಾಗ ಮಾಡ್ಲತ್ತ ನೋಡ್ರಿ ಅಣ್ಣ. ಸಾಲಿ ಬಸ್ ಬಂತ್ ನೋಡ್ರಿ. ಯಾವ್ದು ಸಹ್ಯಾದ್ರಿ ಕಾಲೇಜ್ ಸೈನ್ಸ್. ಟ್ಯೂಷನ್ ಗ್ಯೂಷನ್ ಓದಿ ಈಗ ಬಿಡ್ತಾರ ನೋಡ್ರಿ. ಹೋಟೆಲ್ ಬಿ ಆದ್ ನೋಡ್ರಿ ಎತ್ತಿಂದ ಹೋಟೆಲ್ ಇದು. ಸಂಜೆಗೆ ಇದು ಮಾಡ್ತಾನ, ಹಗ್ಲತ್ ಹೋಟೆಲ್ ಅದು. ಈಗ ಬಿ ಚಾಲು ಇರ್ತದ ಹೋಟೆಲ್ ಅಂದ್ರ. ಈಗ ಬಿ ಚಾಲು, ಮತ್ತೆ ಹಗ್ಲತ್ ಬಿ ಚಾಲು, ರಾತ್ರಿಗೆ ವಡಾಪಾವ್ ಮಾಡ್ತಾನ, ಬಾರಿ ಮಾಡ್ತಾನ. ಇಲ್ಲಿ ನೋಡ್ರಿ, ಮಳಿ ಬರ್ಲಾತದ. ವಡಾಪಾವ್ ತಂದಿನಿ. ಮಳಿ ದಬಾಶ್ ಬರ್ಲಾತದ ನೋಡ್ರಿ. ಬರ್ರಿ ಯೂಸ್ ಮಂದಿ ತಿಂತಾರ ನೋಡ್ರಿ ವಡಾಪಾವ್ ಇಂತಾಗ. ಇಲ್ಲಿ ನೋಡ್ರಿ, ಅದು ಹೆಂಗ್ ಸಿಗ ಬಿದ್ದದ ಮ್ಯಾಗ. ಇನ್ನಾದ್ರ ಬಿ ತೆಗ್ದಿಲ್ಲ. ತೆಗಿತೀನಿ ಅಂದೆ ಅಂದ್ರೆ ತೆಗ್ದಿಲ್ಲ ನಾನು, ಸಿಗ ಬಿದ್ದದ. ನೋಡ್ರಿ, ಬಂದ್ ಮಾಡ್ಲತ್ತೀವಿ ನೋಡ್ರಿ ದುಕಾನ. ಬಾಜು ಬಿ ಬಂದ್ ಮಾಡ್ತಾರೆ ಈಗ. ಈ ಕಡೆ ಬಂದ್ ಮಾಡಿದ ನೋಡ್ರಿ. ಈಗ ಪೂರ ಕತ್ತೈತಿ. ಇನ್ನ ಮಳೆ ಹಂಗೆ ಬರ್ಲತ್ತದ, ಜಿನಿ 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 ಜಿನಿ. ಇವತ್ತು ರಾತ್ರಿ ಮಸ್ತ್ ಬರ್ತದೆ ನೋಡ್ರಿ, 100%. ಇಲ್ಲಿ ನೋಡ್ರಿ ಕ್ಯಾಮ್ರಾ ಲೈಟ್. ಈಗ ಹೊಂಟೀನಿ, ಮಳೆ ಬರ್ಲತ್ತ ನೋಡ್ರಿ. ಇನ್ನ ಮೈ ಕೈ ಬಡ್ದು ಚಲೋ ಅದ ಹೆಂಗನ. ಬರ್ರಿ, ಹೋಗಂಬ್ರಿ. ನೋಡ್ರಿ ಈಗ ಛತ್ರಿಗೆ ಬಿ ಇಲ್ಲ. ದಬಾಶಿ ಅಂತಂದ್ರೆ ಆಯ್ತು, ಎಲ್ಲೇ ನಿಂದ್ರಬೇಕು, ಹೋಗಂಗಿಲ್ಲ ಮನೆಗೆ. ಅಯ್ಯೋ, ಕರೆಂಟ್ ಹೋಯ್ತಪ್ಪ, ಸತ್ತೈತಿ.
ಕರೆಂಟ್ ಹೋಯ್ತು ನೋಡ್ರಿ ಈಗ. ಅಯ್ಯೋ, ಚಾರ್ಜ್ ಎಷ್ಟದ ಏನು ಕಾಣಲ್ಲ, ಮುಖಕ್ಕೆ ಹಾಕಿದ್ರೆ ತಳ ಕಾಣಲ್ಲ. ಚಾರ್ಜ್ ಕಡಿಮೆ ಅದ ನೋಡ್ರಿ ಐಫೋನ್ದಾಗ, 60% ಏನೋ. ಜಲ್ದಿ ಖಾಲಿ ಆಗ್ತದೆ. ಯಾಕಂದ್ರೆ ಈಗ ಬ್ಲಾಗ್ ಎಡಿಟ್ ಮಾಡ್ಬೇಕಲ್ಲ, ಕರೆಂಟ್ ಇಲ್ಲ ಈಗ, ಇರೋಲ್ಲ ಮನ್ವಿಲ್. ಅದಕ್ಕೆ ಇಲ್ಲಿ ಹಾಕಿದ್ರೆ ಈ ಮುಂದೆ ಕಾಣಲ್ಲ, ಮುಂದೆ ಹಾಕಿದ್ರೆ ವಿಡಿಯೋ ಹೆಂಗೆ ಮಾತಾಡಬೇಕು? ಬರ್ರಿ ಮನೆಗೆ ಹೋಗೋಣ. ನೋಡ್ರಿ, ಪೂರ ನೀರು ನಿಂತಪ್ಪ. ಇಲ್ಲಿ ಹೆಂಗೆ ಹೋಗ್ಬೇಕು? ಏಸಿ ಕಪ್ಪಿಗಳೇ ಮೂಲ ಆತ ನಾನು, ಅದಕ್ಕೆ ಸಿಟ್ಟು ಬರ್ತದೆ ನೋಡ್ರಿ. ಅಯ್ಯೋ, ಕುಲ್ಜ ಸಿಮ್ ಸಿಮ್. ಲಕ್ಷ್ಮಿ ಬರ್ರಿ, ಲಕ್ಷ್ಮಿ ಯಾಯ್. ಈಗ ಬಂದೆ ನೋಡ್ರಿ ಮನೆಗೆ, ಕರೆಂಟ್ ಹೋಗ್ಯಾವ. ಇಲ್ಲಿ ನೋಡ್ರಿ. ಈಗ ಚಾರ್ಜ್ ಕಡಿಮೆ ಅದ ಐಫೋನ್ದಾಗ, ಯಾಕಂದ್ರೆ ಚಾರ್ಜ್ ಎಲ್ಲಿ ಇಳ್ತದ ನಾವು ಇದ್ರಾಗು. ಅದ್ರಾಗ 60ಏನು 59 ಅದ. ಈಗ ಪೂರ ವಿಡಿಯೋ ಎಡಿಟ್ ಆಗ್ತಿಲ್ಲ. ಕರೆಂಟ್ ಬಂದ್ರೆ ಚಲೋ ಅದ. ಇಲ್ಲಿಗೆ ಇವತ್ತಿನ ಬ್ಲಾಗ್ ಎಂಡ್ ಮಾಡ್ತೀನಿ. ಎಲ್ರಿಗೂ ಶುಭರಾತ್ರಿ. ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸ್ದಾಗಿ ಈ ಥರ ಸಪೋರ್ಟ್ ಮಾಡಿ. ದಿನ ಹೀಗೆ ಮಾಡ್ತಾ ಇರ್ತೀನಿ, ಹೊಸ ಹೊಸದಾಗಿ ಏನಾಗ್ತದೆ ಅದು ತೋರಿಸ್ತಾ ಇರ್ತೀನಿ, ರಿಯಲ್ ಏನು ನಡೀತದೆ ಎಲ್ಲಷ್ಟು. ಲಕ್ಷ್ಮಿ ಮಸ್ತ್ ಉಂಡಿರ್ತಾಳೆ ಅಂದ್ಕೊಂಡಿನಿ. ಬಾಯ್ ಬಾಯ್ ಎಲ್ರಿಗೂ, ಗುಡ್ ನೈಟ್, ಶುಭರಾತ್ರಿ. ಮತ್ತೆ ನಾಳೆ ಸಿಗ್ತೀನಿ. ಟಾಟಾ.